ಹೊಳೆಯುವ ತ್ವಚೆ, ಕೋಮಲ ಚರ್ಮ ಯಾರಿಗಿಷ್ಟ ಇಲ್ಲ ನೀವೇ ಹೇಳಿ. ಪ್ರತಿಯೊಬ್ಬರ ಕನಸು ಕೂಡ ಇದೇ ಆಗಿರ್ತದೆ. ನನ್ನ ಮುಖ ಒಂದು ಅಥವಾ ನನ್ನ ಚರ್ಮ ಹೊಳಿತಾ ಇರಬೇಕು, ಆರೋಗ್ಯವಾಗಿರ್ಬೇಕು, ಆಕರ್ಷಣೀಯವಾಗಿರ್ಬೇಕು ಅಂತ ಹೇಳುವಂಥದ್ದು ಪ್ರತಿಯೊಬ್ಬರ ಆಸೆ ಕೂಡ ಆಗಿರ್ತದೆ. ಹಾಗಾಗಿ ನಾವೇನ್ ಮಾಡ್ತೇವೆ, ಇಲ್ಲಿ ಮಾರ್ಕೆಟಲ್ಲಿ ಸಿಗುವಂತಹ varieties of creams, face wash, soaps ಅನ್ನೆಲ್ಲ ಬಳಸ್ತೇವೆ. ನಮ್ಗೆ ಗೊತ್ತುಂಟು ಅದು ಅಷ್ಟೇನು ಪರಿಣಾಮಕಾರಿ ಆಗಿರುವುದಿಲ್ಲ ಅಂತ, ಆದ್ರೆ ಕೂಡ ನಾವೊಂದು ಟ್ರೈ ಮಾಡ್ತೇವೆ. ಚರ್ಮವು ದೇಹದ ಒಂದು ಅಂಗ, ನಮ್ಮ ದೇಹದ ದೊಡ್ಡ ಅಂಗ ಅಂತ ಕೂಡ ಹೇಳ್ಬೋದು. ನಮ್ಮ ಮನಸ್ಸು ಮತ್ತೆ ದೇಹ ಆರೋಗ್ಯವಾಗಿದ್ರೆ ನಮ್ಮ ಚರ್ಮ ಕೂಡ ಅಷ್ಟೇ ಆರೋಗ್ಯವಾಗಿರ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಚರ್ಮಕ್ಕೆ ಯಾವ ರೀತಿಯಲ್ಲಿ ಹೊಳಪನ್ನು ತರ್ಬೋದು ಅಂತ ಹೇಳಿ ತಿಳಿಸಿಕೊಡ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮೊದಲನೇ ಟಿಪ್, ಚರ್ಮದ ಆರೋಗ್ಯಕ್ಕೋಸ್ಕರ ನೀವು ಸಕ್ಕರೆಯಿಂದ ದೂರ ಉಳಿಲೇಬೇಕು. ನೀವೆಣಿಸ್ತಾ ಇರ್ಬೋದು, ಈಗ ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಆದ್ರೆ ಈ ಚರ್ಮಕ್ಕೆ ಮತ್ತು ಸಕ್ಕರೆಗೆ ಏನು ಲಿಂಕ್? ಈಗ ಸಪೋಸ್ ನೀವು ತಿಳ್ಕೊಳ್ಳಿ, ಸಕ್ಕರೆಯನ್ನು ಹೆಚ್ಚಾಗಿ ತಿಂದ್ರೆ ನಿಮ್ಮ ದೇಹದಲ್ಲಿ ಗ್ಲೂಕೋಸ್ ಹೆಚ್ಚಾಗಿ ಉತ್ಪತ್ತಿ ಆಗ್ತದೆ. ಆ ಗ್ಲೂಕೋಸ್ ಅನ್ನು ನಿಮ್ಮ ದೇಹ ಬೇಡ ಅಂತ ಹೇಳಿದ್ರೆ, ಅಂದ್ರೆ ಸುಮಾರು ಗ್ಲೂಕೋಸ್ ಇರ್ತದೆ, ಬೇಕಾದಷ್ಟು ಯೂಸ್ ಮಾಡ್ತದೆ, ಉಳಿದ ಗ್ಲೂಕೋಸ್ ನಮ್ಮ ಬ್ಲಡ್ ಸ್ಟ್ರೀಮ್ ಅಲ್ಲೇ ಇರ್ತದೆ, ಬ್ಲಡ್ ಅಲ್ಲೇ ಇರ್ತದೆ. ನಂತರ ಗ್ಲೈಕೋಜನ್ ಆಗಿ ಕನ್ವರ್ಟ್ ಆಗ್ತದೆ. ಈಗ ಕೂಡ ನೀವು ತಿಳ್ಕೊಳ್ಬೋದು, ಹಾಗಾದ್ರೆ ಆರೋಗ್ಯಕರ ಚರ್ಮಕ್ಕೆ ಹಾಗೂ ಸಕ್ಕರೆಗೆ ಏನು ಲಿಂಕ್? ಕೊಲಾಜನ್ ಅಂತ ಹೇಳುವಂತಹ ಒಂದು ಪ್ರೋಟೀನ್, ಅದು ನಮ್ಮ ಸ್ಕಿನ್ ಟೆಕ್ಸ್ಚರ್ ಯಾವ ರೀತಿಯಲ್ಲಿ ಇರಬೇಕು ಅಂತ ಆ ಕೊಲಾಜನ್ ಅಂತ ಹೇಳುವ ಪ್ರೋಟೀನ್ ನಿರ್ಧರಿಸುತ್ತದೆ. ಹೆಚ್ಚು ಕೊಲಾಜನ್ ಇದ್ರೆ ನಿಮ್ಮ ತ್ವಚೆ ಹೆಚ್ಚು ಕೋಮಲವಾಗಿರ್ತದೆ. ಈಗ ಏನಾಗ್ತದೆ ಅಂದ್ರೆ, ಈ ಗ್ಲೂಕೋಸ್ ಈ ಕೊಲಾಜನ್ ಒಟ್ಟಿಗೆ ಜಾಯಿನ್ ಆಗಿ ಅಂಟಿಕೊಂಡು ಈ ಕೊಲಾಜನ್ ಅನ್ನು ಕಠಿಣಗೊಳಿಸ್ತದೆ. ಹಾಗಾಗಿ ನಿಮ್ಮ ಚರ್ಮದಲ್ಲಿ ಈ ರಿಂಕಲ್ಸ್ ಅಂತ ಹೇಳುವಂಥದ್ದು ಕಾಣಿಸ್ಕೊಳ್ತದೆ. ಸುಕ್ಕುಗೊಟ್ಟಿದ ಚರ್ಮ ಅಂತ ಹೇಳ್ತೇವಲ್ಲ, ಆ ರೀತಿಯ ರಿಂಕಲ್ಸ್ ಕಾಣಿಸ್ಕೊಳ್ತದೆ. ಹಾಗಾಗಿ ನೀವು ಆದಷ್ಟು ಸಕ್ಕರೆಯಿಂದ ದೂರ ಉಳಿಯುವುದೇ ಉತ್ತಮ. ಸಕ್ಕರೆಯನ್ನು ತಿನ್ಬೇಡಿ ಅಂತ ಹೇಳಿದ ಮಾತ್ರಕ್ಕೆ ಈ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಕೂಡ ಸ್ವೀಟ್ ಆಗಿರ್ತದೆ, ಅದನ್ನು ತಿನ್ನಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಬೇಡಿ. ಇದು ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ನಮ್ಮ ಹೆಲ್ತಿಗೆ ತುಂಬಾನೇ ಅಗತ್ಯ ಹಾಗೂ ಒಳ್ಳೆಯದು ಕೂಡ. ನಮ್ಮ ದೇಶದಲ್ಲಿ ನಮಗೆ ಟೀ, ಕಾಫಿ, ಚಾಕ್ಲೇಟ್ಸ್ ಮತ್ತು ಸ್ವೀಟ್ಸ್, ಐಸ್ ಕ್ರೀಮ್ ಈ ರೀತಿಯ ವಸ್ತುಗಳನ್ನು ತಿನ್ನೋದು, ಆಹಾರಗಳನ್ನು ತಿನ್ನೋದು ಅಂತ ಹೇಳಿದ್ರೆ ತುಂಬಾನೇ ಇಷ್ಟ. ಇದರಲ್ಲಿ ಪ್ರೋಸೆಸ್ಡ್ ಶುಗರ್ ಇರ್ತದೆ. ಪ್ರೋಸೆಸ್ಡ್ ಶುಗರ್ ಹೆಚ್ಚು ತಗೊಂಡ್ರೆ ನಮ್ಮ ಚರ್ಮಕ್ಕೆ ಒಳ್ಳೆಯದಲ್ಲ. ಹೆಚ್ಚು ಶುಗರ್ ಅಂತ ತಗೊಂಡ್ರೆ ಹೆಚ್ಚು ರಿಂಕಲ್ಸ್ ಬರುವ ಸಾಧ್ಯತೆ ಇದೆ. ಸ್ನೇಹಿತರೆ, ನೀವು ನಿಮ್ಮ ಆಹಾರದಲ್ಲಿ ಆದಷ್ಟು ಮಿಲೆಟ್ಸ್, ಫ್ರೂಟ್ಸ್, ಡ್ರೈ ಫ್ರೂಟ್ಸ್, ಧಾನ್ಯಗಳು, ತರಕಾರಿ, ಹಣ್ಣು ಹಂಪಲುಗಳು ಇದನ್ನೆಲ್ಲ ಸೇರಿಸಿ. ಸೆಕೆಂಡ್ ಟಿಪ್, ನಿದ್ರೆ.
ಚರ್ಮವನ್ನು ರಿಫ್ರೆಶ್ ಮತ್ತು ರಿಪೇರ್ ಮಾಡಲು ಉತ್ತಮ ಮತ್ತು ಆಳವಾದ ನಿದ್ರೆ ತುಂಬಾನೇ ಅಗತ್ಯ. ನೀವೇ ನೋಡಿರ್ಬೋದು, ಯಾವುದಾದ್ರೂ ಒಂದು ದಿನ ನೀವು ಒಳ್ಳೆ ರೀತಿಯಲ್ಲಿ ಮಲಗಿದ್ರೆ, ಉತ್ತಮ ನಿದ್ರೆಯಾಗಿದ್ರೆ ನೆಕ್ಸ್ಟ್ ಡೇ ನಿಮ್ಮ ಮುಖದಲ್ಲಿ ಹೊಳಪಿರ್ತದೆ, ಗ್ಲೋ ಇರ್ತದೆ. ಅದನ್ನೇ ನಾವು ಬ್ಯೂಟಿ ಸ್ಲೀಪ್ ಅಂತ ಹೇಳ್ತೇವೆ. ನಾವು ಮಲಗಿರುವಾಗ ನಮ್ಮ ದೇಹದಲ್ಲಿರುವ ಹಲವಾರು ವಿಷಕಾರಿ ವಸ್ತುಗಳು ಹೊರ ಹೋಗ್ತವೆ ಹಾಗೂ ನಮ್ಮ ಒತ್ತಡ ಕೂಡ ಕಡಿಮೆ ಆಗ್ತದೆ. ನಾನು ಮುಂಚೆ ತಿಳಿಸಿದ್ದೇನೆ ಕೊಲಾಜನ್ ವಿಷಯದಲ್ಲಿ. ಕೊಲಾಜನ್ ಉತ್ಪಾದನೆಗೆ ನಿದ್ರೆ ತುಂಬಾನೇ ಅಗತ್ಯ. ನಿದ್ರೆ ಕೊರತೆಯಿಂದ ದೇಹದಲ್ಲಿ ಇನ್ಫ್ಲಮೇಷನ್ ಹೆಚ್ಚಾಗ್ತದೆ ಮತ್ತು ಚರ್ಮದ ರೋಗಗಳು, ಸಮಸ್ಯೆಗಳು ಕೂಡ ಬರ್ಬೋದು. ಹಾಗಾಗಿ ನೀವು ಉತ್ತಮ ನಿದ್ರೆಯನ್ನು ಪೂರೈಸಬೇಕು. ಸರಿಯಾದ ಸಮಯಕ್ಕೆ ಮಲಗಿ ಸರಿಯಾದ ಸಮಯಕ್ಕೆ ಏಳುವಂತಹ ಅಭ್ಯಾಸವನ್ನು ಕೂಡ ಬೆಳೆಸ್ಕೊಳ್ಳುವುದು ಉತ್ತಮ. ಸ್ನೇಹಿತರೆ, ಮೂರನೇ ಟಿಪ್, ಯಾವಾಗಲೂ ಒಂದೇ ರೀತಿಯ ಆಹಾರವನ್ನು ಸೇವಿಸ್ತಾ ಇರಬೇಡಿ. ನೀವು ಯಾವ ರೀತಿಯ ಆಹಾರ ಸೇವಿಸ್ತೀರಿ ಆ ರೀತಿಯಲ್ಲಿ ನಿಮ್ಮ ಚರ್ಮ ಇರ್ತದೆ. ನೀವು ಒಳ್ಳೆಯ ರೀತಿಯ ಒಳ್ಳೆಯ ಆಹಾರ, ಆರೋಗ್ಯಕರವಾದ ಆಹಾರವನ್ನು, ಒಳ್ಳೆಯ ಪೋಷಕಾಂಶ ಇರುವ ಆಹಾರವನ್ನು ಸೇವಿಸಿದ್ರೆ ನಿಮ್ಮ ಚರ್ಮ ಕೂಡ ಅಷ್ಟೇ ಹೆಲ್ದಿಯಾಗಿರ್ತದೆ. ನಾನು ಮುಂಚೆನೇ ತಿಳಿಸಿದ್ದೇನೆ, ಚರ್ಮವೂ ಕೂಡ ಒಂದು ಅಂಗ ಅಂತ ಹೇಳಿ. ಬೇರೆ ಅಂಗಗಳಿಗೆ ಯಾವ ರೀತಿಯಲ್ಲಿ ನಾವು ಪೋಷಕಾಂಶ ಅಗತ್ಯ ಇದೆಯಾ ಅದೇ ರೀತಿಯಲ್ಲಿ ಈ ಚರ್ಮಕ್ಕೆ ಕೂಡ ಪೋಷಕಾಂಶದ ಅಗತ್ಯ ತುಂಬಾನೇ ಇದೆ. ಈ ವಿಟಮಿನ್ ಎ ಇರಲಿ, ಡಿ, ಇ, ಸಿ ಮತ್ತೆ ಜಿಂಕ್, ಒಮೆಗಾ 3 ಇಂತಹ ಪೋಷಕಾಂಶ ಇರುವ ಆಹಾರಗಳನ್ನು ನೀವು ನಿಮ್ಮ ಡಯಟಲ್ಲಿ ಸೇರಿಸಿ. ಯಾವಾಗಲೂ ಒಂದು ದೋಸೆ ತಿಂತಾ ಇದ್ರೆ ದಿನ ಇಡೀ, ಅಂದರೆ ಡೈಲಿ ದೋಸೆಯನ್ನೇ ತಿನ್ನೋದು, ಬ್ರೆಡ್ ಆಮ್ಲೆಟನ್ನೇ ತಿನ್ನೋದು, ಇದನ್ನು ಚೇಂಜ್ ಮಾಡಿ ವೆರೈಟೀಸ್ ಆಫ್ ಫುಡ್ಡನ್ನು ಆ್ಯಡ್ ಮಾಡಿ ಡಯಟಲ್ಲಿ. ನಿಮ್ಮದು ಫ್ಯಾಟ್ ಕೂಡ ನಮ್ಮ ದೇಹಕ್ಕೆ ತುಂಬಾನೇ ಅಗತ್ಯ. ಗುಡ್ ಫ್ಯಾಟ್ ಅಂತ ಹೇಳ್ತೇವೆ. ದೇಹದಲ್ಲಿ ಎಣ್ಣೆಯ ಅಂಶವನ್ನು ಉತ್ಪಾದಿಸುತ್ತದೆ. ಈ ಎಣ್ಣೆಯ ಅಂಶ ನಮ್ಮ ಸ್ಕಿನ್ನಿಗೆ ಗ್ಲೋ ಅನ್ನು ಕೂಡ ಕೊಡ್ತದೆ. ನಾವು ಡಯಟ್ ಅಂತ ಹೇಳುವ ನೆಪದಲ್ಲಿ ಈ ಫ್ಯಾಟನ್ನು ಯಾವಾಗಲೂ ಫುಲ್ ನಿಗ್ಲೆಕ್ಟ್ ಮಾಡಿಬಿಡ್ತೇವೆ ಅಂತ ಹೇಳಿ ನಮ್ಮ ಡಯಟಲ್ಲಿ ಎಣ್ಣೆ ಅಂಶವನ್ನೇ ಏರಿಸೋದಿಲ್ಲ. ಅದು ಮಾಡುವಂಥದ್ದು ತಪ್ಪು. ತುಪ್ಪ ಇರಲಿ ಅಥವಾ ಚಿಯಾ ಸೀಡ್ಸ್, ಡ್ರೈ ಫ್ರೂಟ್ಸ್, ಇಂಥ ವಾಲ್ನಟ್, ಇದನ್ನೆಲ್ಲ ನಾವು ನಮ್ಮ ಡಯಟಲ್ಲಿ ಆ್ಯಡ್ ಮಾಡೋದ್ರಿಂದ ನಮ್ಮ ಚರ್ಮದ ಒಂದು ಹೊಳಪು ಕೂಡ ಹೆಚ್ಚಾಗ್ತದೆ, ಸ್ಕಿನ್ ಹೆಲ್ತ್ ಕೂಡ ಒಳ್ಳೆ ರೀತಿಯಲ್ಲಿ ಇರ್ತದೆ. ಈ ಕಾಸ್ಮೆಟಿಕ್ ಕಂಪನೀಸ್ಗಳು ಹೇಳುವಂತಹ ವಿಟಮಿನ್ ಸಿ ಅನ್ನು ನಾವು ಹೇಗೆ ಮರೀಲಿಕ್ಕೆ ಆಗ್ತದೆ? ಈ ವಿಟಮಿನ್ ಸಿ ಅಂತ ಹೇಳುವಂಥದ್ದು ನಮ್ಮ ಚರ್ಮಕ್ಕೆ ತುಂಬಾನೇ ಅಗತ್ಯ. ಇದು UV ರೇಡಿಯೇಷನಿಂದ ಅಥವಾ ನಮ್ಮ ಹೊರಗೆ ಪ್ರದೂಷಣೆಯಿಂದ ಆಗುವಂತಹ ಸ್ಕಿನ್ನಿಗೆ ಆಗುವಂತಹ ಡ್ಯಾಮೇಜನ್ನು ಇದು ಕಡಿಮೆ ಮಾಡ್ತದೆ. ಹಾಗಾಗಿ ನಮ್ಮ ಡಯಟ್ನಲ್ಲಿ ಆದಷ್ಟು ಹೆಚ್ಚು ವಿಟಮಿನ್ ಸಿ ಇರುವ ಫುಡ್ಡನ್ನು ಬಳಸಬೇಕು. ವಿಟಮಿನ್ ಸಿ ಇರುವ ಫುಡ್ ಯಾವುದೆಲ್ಲ ಅಂತ ನೀವು ಕೇಳಿದರೆ ಲೆಮನ್ ಇರ್ಬೋದು, ಆರೆಂಜ್ ಇರ್ಬೋದು, ಪೈನಾಪಲ್ ಇರ್ಬೋದು, ಆಮ್ಲ, ಇದನ್ನೆಲ್ಲ ನಾವು ಆದಷ್ಟು ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡುವಂಥದ್ದು ಒಳ್ಳೆಯದು ಈ ಚರ್ಮದ ಆರೋಗ್ಯಕ್ಕೋಸ್ಕರ. ಸ್ನೇಹಿತರೆ, ನೆಕ್ಸ್ಟ್ ಟಿಪ್ ಎಕ್ಸಸೈಸ್. ಹೆಲ್ದಿ ಸ್ಕಿನ್ನಿಗೋಸ್ಕರ ನಾವು ಎಕ್ಸಸೈಸ್ ಮಾಡೋದು ತುಂಬಾನೇ ಅಗತ್ಯ.
ಈ ಎಕ್ಸಸೈಸ್, ವ್ಯಾಯಾಮ ಮಾಡೋದ್ರಿಂದ ನಮ್ಮ ಪ್ರತಿಯೊಂದು ದೇಹದ ಅಂಗಾಂಗಗಳಿಗೆ ಈ ರಕ್ತ ಸಂಚಾರ ಹೆಚ್ಚಾಗ್ತದೆ, ಆಕ್ಸಿಜನ್ ಸಪ್ಲೈ ಒಳ್ಳೆ ರೀತಿಯಲ್ಲಿ ಆಗ್ತದೆ. ನಾನು ಮುಂಚೆನೆ ತಿಳಿಸಿದ ಹಾಗೆ ಈ ಸ್ಕಿನ್ ಕೂಡ ಒಂದು ಅಂಗ ಅಂತ ಹೇಳಿದ್ರೆ ಇದಕ್ಕೆ ಕೂಡ ಒಳ್ಳೆಯ ರೀತಿಯಲ್ಲಿ ಆಕ್ಸಿಜನ್ ಸಪ್ಲೈ ಆಗ್ಬೇಕಿದ್ರೆ ನಾವು ಎಕ್ಸಸೈಸ್ ಅನ್ನು ಮಾಡಬೇಕು. ಅದೇ ರೀತಿಯಲ್ಲಿ ನಾವು ಎಕ್ಸಸೈಸ್ ಮಾಡಿದ್ರೆ ನಮಗೆ ಗೊತ್ತುಂಟು ಮನಸ್ಸಿನ ಒತ್ತಡ ಕಡಿಮೆ ಆಗ್ತದೆ. ಮನಸ್ಸಿನ ಒತ್ತಡ ಹೆಚ್ಚಿದ್ರೆ ನಮ್ಮ ವಯಸ್ಸು ಕೂಡ ಹೆಚ್ಚಾಗುವಂಥದ್ದು. ಹಾಗೆ ನಾವು ನೋಡಿರ್ಬೋದು, ಕೆಲವರು ವಯಸ್ಸಾಗಿದ್ರೆ ಕೂಡ ತುಂಬಾನೇ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಕಾಣ್ತಾ ಇರ್ತಾರೆ. ಆದ್ರೂ ಇನ್ನು ಕೆಲವರು ವಯಸ್ಸು ಕಡಿಮೆ ಆಗಿದ್ರೆ ಕೂಡ ಸ್ವಲ್ಪ ಮುದುಕರಂತೆ ಕಾಣ್ತಾನೆ ಇರ್ತಾರೆ. ವ್ಯಾಯಾಮ, ಯೋಗ, ಪ್ರಾಣಾಯಾಮ ಇದನ್ನು ಕೂಡ ನಾವು ಅಭ್ಯಾಸ ಮಾಡ್ಕೊಳ್ಳೋದು ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಈ ಪ್ರಾಣಾಯಾಮ ಮತ್ತು ಮೆಡಿಟೇಷನ್, ಧ್ಯಾನದಿಂದ ನಮ್ಮ ಮನಸ್ಸು ಕೂಲ್ ಆಗ್ತದೆ, ಕಾಮ್ ಆಗ್ತದೆ. ಇದರಿಂದ ನಮ್ಮ ಒತ್ತಡ ಕೂಡ ಕಡಿಮೆ ಆಗುವಂಥದ್ದು. ನಮ್ಮ ಒತ್ತಡ, ಮಾನಸಿಕ ಒತ್ತಡ ಎಷ್ಟು ಕಡಿಮೆ ಆಗ್ತದ ಅಷ್ಟು ನಮ್ಮ ವಯಸ್ಸು ಕೂಡ ಕಡಿಮೆ ಆಗ್ತದೆ ಅಂತ ಹೇಳಿದ್ರೆ ಚರ್ಮದ ಆರೋಗ್ಯ ಹೆಚ್ಚಾಗ್ತದೆ. ನೆಕ್ಸ್ಟ್ ಬರುವಂತಹ ಟಿಪ್ ಸೆಲ್ಯುಲಾರ್ ಹೈಡ್ರೇಷನ್. ನಮ್ಮ ಚರ್ಮದಲ್ಲಿ 60ಕ್ಕಿಂತ ಹೆಚ್ಚು ಪರ್ಸೆಂಟ್ ನೀರಿನ ಅಂಶ ಇದೆ. ನಾವು ಹೆಚ್ಚಾಗಿ ಈ ನೀರನ್ನು ಹೊರಗಿನಿಂದ ನಮ್ಮ ಚರ್ಮವನ್ನು ಶುಚಿಗೊಳಿಸ್ಲಿಕ್ಕೆ ಯೂಸ್ ಮಾಡ್ತೇವೆ, ಸ್ನಾನ ಮಾಡ್ಲಿಕ್ಕೆ, ಮುಖ ತೊಳಿಲಿಕ್ಕೆ. ಆದ್ರೆ ನಾವು ನೀರನ್ನು ಕುಡಿಯೋದ್ರಿಂದ ಒಳಗಿನಿಂದಲೇ ಚರ್ಮದ ಸಮಸ್ಯೆಯನ್ನು ಕೂಡ ನಿವಾರಿಸಬಹುದು. ನಾವು ನಮ್ಮ ದೇಹವನ್ನು ಹೈಡ್ರೇಟ್ ಮಾಡಲು ನೀರನ್ನು ಕುಡಿತಾ ಇರ್ತೇವೆ. ಇಲ್ಲಿ ನಾನು ಹೈಡ್ರೇಷನ್ ವಿಷಯ ಹೇಳ್ತಾ ಇಲ್ಲ ಸ್ನೇಹಿತರೆ, ನಾನಿಲ್ಲಿ ಸೆಲ್ಯುಲಾರ್ ಹೈಡ್ರೇಷನ್ ವಿಷಯವಾಗಿ ಹೇಳ್ತಾ ಇದ್ದೇನೆ. ಹಾಗಾದ್ರೆ ನೀವು ತಿಳ್ಕೊಳ್ಬೋದು ಈ ಸೆಲ್ಯುಲರ್ ಹೈಡ್ರೇಷನ್ ಅಂದ್ರೆ ಏನು. ನಮ್ಗೆ ನಮ್ಮ ದೇಹದಲ್ಲಿ ಜೀವಕೋಶಗಳಿದೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಈ ಜೀವಕೋಶದಲ್ಲಿ ಎಷ್ಟು ನೀರನ್ನು ಹೀರಿಕೊಳ್ಳುವ ಅಂತ ಹೇಳಿ ಇಟ್ಕೊಳ್ಳುವ ಸಾಮರ್ಥ್ಯ ಉಂಟಲ್ಲ, ಅದನ್ನು ನಾವು ಸೆಲ್ಯುಲರ್ ಹೈಡ್ರೇಷನ್ ಅಂತ ಹೇಳ್ತೇವೆ. ಈಗ ನಾವು ನೀರನ್ನು ಕುಡಿತೇವೆ, ಕುಡ್ದ ನೀರು ಜೀವಕೋಶ ತಕೊಳ್ತಾ ಇದೆಯಾ ಇಲ್ವಾ ಅಂತ ಹೇಳಿ ನಮ್ಗೆ ಹೇಗೆ ಗೊತ್ತಾಗ್ತದೆ? ಅದು ಮೂತ್ರ ಅಥವಾ ಬೆವರಿನ ಮೂಲಕ ನೀರು ಹೊರ ಹೋಗ್ತದೆ. ನಮ್ಮ ಜೀವಕೋಶಗಳು ಸರಿಯಾಗಿ ಹೈಡ್ರೇಟ್ ಆಗಿರದಿದ್ರೆ ನಮ್ಮ ಸ್ಕಿನ್ ಡ್ರೈ ಆಗಿರ್ತದೆ, ಪ್ಯಾಚಿ ಆಗಿರ್ತದೆ, ಅನ್ಈವನ್ ಆಗಿರ್ತದೆ, ಡಲ್ ಆಗಿ ಕೂಡ ಕಾಣಿಸ್ತದೆ. ಬರೀ ನೀರು ಕುಡಿಯುವುದು ಮಾತ್ರ ಅಲ್ಲ, ಅದರೊಟ್ಟಿಗೆ ಫ್ರೂಟ್ಸನ್ನು ಕೂಡ ನಾವು ತಿನ್ನಬೇಕು. ಫ್ರೂಟ್ಸ್ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಅನ್ನು ಮಾಡುತ್ತೆ. ಇದರಿಂದ ನೀರಿನ ಅಂಶ ದೇಹದಲ್ಲಿ ಉಳಿಯುವಂತೆ ಕೂಡ ಮಾಡ್ತದೆ. ಹಾಗಾಗಿ ದಿನನಿತ್ಯ ಯಾವುದಾದ್ರೂ ಎರಡೂ ರೀತಿಯ ಫ್ರೂಟ್ಸ್ ಅನ್ನು ತಿನ್ನುವಂಥದ್ದು ತುಂಬಾನೇ ಅಗತ್ಯ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿದಿನ ಸೂರ್ಯನ ಕಿರಣವನ್ನು ಪಡೆಯಿರಿ. ಸೂರ್ಯನ ಕಿರಣ ಚರ್ಮದ ಆರೈಕೆಗೆ ಒಂದು ಅತಿ ದೊಡ್ಡ ರಹಸ್ಯ ಅಂತ ಕೂಡ ಹೇಳ್ಬೋದು. ಈ ಸೂರ್ಯನ ಕಿರಣದಲ್ಲಿ ವಿಟಮಿನ್ ಡಿ ಇರ್ತದೆ ಅಂತ ಹೇಳಿ ನಮಗೆಲ್ಲ ತಿಳಿದಿದೆ. ಇದು ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಅಗತ್ಯ. ಅದೇ ರೀತಿಯಲ್ಲಿ ಇದು ಕ್ಯಾಲ್ಸಿಯಂ ಅಬ್ಸಾರ್ಬ್ ಮಾಡಲಿಕ್ಕೆ, ಎಲುಬುಗಳ ಆರೋಗ್ಯಕ್ಕೆ, ರೋಗ ನಿರೋಧಕ ಕಾರ್ಯಕ್ಕೆ ಕೂಡ ಸಹಾಯವನ್ನು ಮಾಡ್ತದೆ. ಸ್ಟ್ರೆಸ್ ಅನ್ನು ಕೂಡ ಕಡಿಮೆ ಮಾಡ್ತದೆ, ಹ್ಯಾಪಿ ಹಾರ್ಮೋನ್ ಅನ್ನು ರಿಲೀಸ್ ಮಾಡ್ತದೆ. ಯಾವ ರೀತಿಯಲ್ಲಿ ಸ್ಟ್ರೆಸ್ ಅಂತ ಹೇಳುವಂಥದ್ದು, ಒತ್ತಡ ಅಂತ ಹೇಳುವಂಥದ್ದು ನಮ್ಮ ಚರ್ಮದ ಶತ್ರುವ. ಅದೇ ರೀತಿಯಲ್ಲಿ ಸೂರ್ಯನ ಕಿರಣಗಳು ಮಿತ್ರ ಅಂತ ಕೂಡ ಹೇಳ್ಬೋದು. ಸ್ನೇಹಿತರೆ, ಕೊನೆಯದಾಗಿ ರಾಸಾಯನಿಕ ಉತ್ಪನ್ನಗಳಿಂದ ದೂರ ಇರಿ ಮತ್ತು ನೈಸರ್ಗಿಕವಾಗಿ ಸಿಗುವಂತಹ ಉತ್ಪನ್ನಗಳನ್ನೇ ಬಳಸಿ. ಆಹಾರ, ಒಳ್ಳೆಯ ಆಹಾರವನ್ನೇ ಸೇವಿಸಿ, ಆರೋಗ್ಯಕರವಾದ ಆಹಾರ ಮತ್ತು ಟೈಮಲ್ಲಿ ಸೇವಿಸಿ. ಒಂದು ದಿವಸ 12 ಗಂಟೆಗೆ ಊಟ ಮಾಡಿ ಇನ್ನೊಂದು ದಿವಸ 3 ಗಂಟೆಗೆ ಊಟ ಮಾಡುವಂಥದ್ದು ಇದನ್ನು ಮಾಡಬೇಡಿ. ಆಹಾರವನ್ನು ಕರೆಕ್ಟ್ ಟೈಮಲ್ಲೇ ಸೇವಿಸಿ. ಆಗ ನಿಮಗೆ ಇನ್ಸುಲಿನ್ ಪ್ರೊಡಕ್ಷನ್ ಕೂಡ ಬ್ಯಾಲೆನ್ಸಲ್ಲಿರ್ತದೆ. ಇದು ಚರ್ಮದ ಆರೋಗ್ಯವನ್ನು ಕೂಡ ಹೆಚ್ಚು ಮಾಡ್ತದೆ. ಸ್ನೇಹಿತರೆ, ನಮಗೆ ಬಿಸಿ ಬಿಸಿ ನೀರು ಸ್ನಾನ ಮಾಡೋದಂತ ಹೇಳಿದ್ರೆ ತುಂಬಾನೇ ಇಷ್ಟ. ಆದರೆ ನಮ್ಮ ಚರ್ಮಕ್ಕೆ ಇದು ಇಷ್ಟ ಇಲ್ಲ. ಹಾಗಾಗಿ ನಾವು ತುಂಬಾನೇ ಬಿಸಿ ನೀರಿನ ಸ್ನಾನವನ್ನು ಮಾಡೋದು ಒಳ್ಳೆಯದಲ್ಲ. ಇದರಿಂದ ನಮ್ಮ ಚರ್ಮ ಒಣಗುತ್ತದೆ ಮತ್ತು ಚರ್ಮದ ಒಂದು ನೈಸರ್ಗಿಕ ಎಣ್ಣೆಯ ಉತ್ಪಾದನೆ ಇದರಿಂದ ಕಡಿಮೆ ಆಗ್ತದೆ. ಹಾಗೆ ಮನೆಯಿಂದ ಹೊರ ಹೋಗುವ ಮುಂಚೆ ಊಟ ಮಾಡಿ. ಇದು ನಮ್ಮ ಚರ್ಮಕ್ಕೆ ನೇರವಾಗಿ ಸಂಬಂಧಿಸಿಲ್ಲ ಸ್ನೇಹಿತರೆ. ನಾವೀಗ ಊಟ ಮಾಡದೆ ಹೊರಗೆ ಹೋದ್ರೆ ಅಥವಾ ಹೊಟ್ಟೆ ಫುಲ್ ಇರದೆ ಹೊರಗೆ ಹೋದ್ರೆ ಯಾವುದೇ ಒಂದು ವಸ್ತುವನ್ನು ನೋಡುವಾಗ, ಒಂದು ಪ್ಯಾಕೇಜ್ ಫುಡ್ ಇರಲಿ, ಪಿಜ್ಜಾ ಇರಲಿ ಅಥವಾ ಪ್ರೋಸೆಸ್ಡ್ ಫುಡ್ ಇರಲಿ, ನೋಡುವಾಗ ಕ್ರೇವಿಂಗ್ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಮಗೆ ಅದನ್ನು ತಿನ್ನಬೇಕು ಅಂತ ಅನ್ನುವ ಆಸೆ ಶುರುವಾಗ್ತದೆ. ಅದು ಯಾವುದೋ ಒಂದು ಜಂಕ್ ಫುಡ್ ಕೂಡ ಆಗಿರ್ತದೆ. ಜಂಕ್ ಫುಡ್ ತಿನ್ನೋದ್ರಿಂದ ನಮ್ಮ ಸ್ಕಿನ್ ಹೆಲ್ತ್ ಹಾಳಾಗ್ತದೆ. ಆದ್ರಿಂದ ನಾನು ಈ ಟಿಪ್ಸ್ ನಿಮಗೆ ಹೇಳ್ತಾ ಇರುವಂಥದ್ದು, ಮನೆಯಿಂದ ಹೊರಗೆ ಹೋಗುವಾಗ ಆದಷ್ಟು ಹೊಟ್ಟೆ ಫುಲ್ಲಿದ್ದುಕೊಂಡೇ ಹೋಗುವುದು ಉತ್ತಮ. ಆರೋಗ್ಯಕರ ಜೀವನ ಶೈಲಿಯ ಮೇಲೆ ಗಮನ ಹರಿಸಿ. ಒಳ್ಳೆಯ ಆರೋಗ್ಯಕರ ಆಹಾರವನ್ನು ಸೇವಿಸುವಂಥದ್ದು, ಎಕ್ಸಸೈಸ್ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು. ನಿಮ್ಮ ಜೀವನ ಶೈಲಿ ಉತ್ತಮವಾಗಿದ್ರೆ ನಿಮ್ಮ ಚರ್ಮ ಕೂಡ ತನ್ನಷ್ಟಕ್ಕೆ ಉತ್ತಮವಾಗ್ತದೆ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಬಟನ್ ಅನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಟ್ಟಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಯೋಗ ಮಾಡೋಣ, ರೋಗ ತಡೆಯೋಣ, ಆರೋಗ್ಯದಿಂದಿರೋಣ. ಧನ್ಯವಾದಗಳು.